ಏನು ಇವತ್ತು ಪತ್ರಿಕಾಗೋಷ್ಠಿ ನಡೆಯುವ ಉದ್ದೇಶ ಏನಂದ್ರೆ, ಬಂಗಾರಪೇಟೆ ಬೆಸ್ಕಾಂ ಇಲಾಖೆಯಲ್ಲಿ ಅಧಿಕಾರಿಗಳೇ ಸರ್ವಾಧಿಕಾರಿಗಳಾಗಿ ಆದೇಶಗಳನ್ನು ಉಲ್ಲಂಘನೆ ಮಾಡಿ ಅವರ ಆದೇಶಗಳು ಅವರ ಅನುಗುಣವಾಗಿ ಅನುಕೂಲಕ್ಕೆ ತಕ್ಕಂತೆ ಆದೇಶಗಳು ಮಾಡ್ತಾ ಇರೋ ಬಗ್ಗೆ ಇವತ್ತು ನಾನಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ಏನು ಉದ್ದೇಶ ಅಂದ್ರೆ, ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿನಲ್ಲಿ ಏನು ಬಾಬು ಸಿ ಮತ್ತು ಮಂಜುನಾಥ್ ಆಚಾರ್ಯ ಇಬ್ರು ಅಕ್ರಮವಾಗಿ ಚೀಟಿ ದಂಧೆ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟಂತ ಎ ಆರ್ ಆಫೀಸ್ಗೆ, ಅಂದ್ರೆ ಸಹಾಯಕ ಕಾರ್ಯ ನಿಬಂಧಕರವರಿಗೆ ದೂರು ಕೊಡ್ತಾರೆ. ಆ ದೂರಿನ ಮೇರೆಗೆ ಸಂಬಂಧಪಟ್ಟ ಇಲಾಖೆಯವರು, ಅಂದ್ರೆ ಸುಮಾರು ಆರಕ್ಷಕ ನಿರೀಕ್ಷಕ ಪೊಲೀಸ್ ಇಲಾಖೆಯಿಂದ ಹಿಡಿದು ಸಂಬಂಧಪಟ್ಟ ನಾಲ್ಕು ಅಧಿಕಾರಿಗಳು ಹೋಗಿ ಆ ದೂರಿನ ಮೇರೆಗೆ ದಾಳಿ ಮಾಡ್ತಾರೆ. ಆ ದಾಳಿ ಸಮಯದಲ್ಲಿ ಏನು ಈ ಮಂಜುನಾಥ್ ಆಚಾರಿ ಮತ್ತು ಬಾಬು ಸಿ ಅನ್ನೋಂಥವರು ಅಕ್ರಮ ಚೀಟಿ ದಂಧೆ ಸಂಬಂಧಪಟ್ಟಂತ ಅವರ ಫೋನುಗಳು ಎಲ್ಲ ಸಂಬಂಧಪಟ್ಟಂತ ಎಲ್ಲಾನು ಅವರು ವಶಪಡಿಸ್ಕೊಳ್ತಾರೆ. ಆ ವಶಪಡಿಸ್ಕೊಂಡ ಸಂದರ್ಭದಲ್ಲಿ ಅವರು ನಡೆಸಿರ್ತಕ್ಕಂಥದ್ದು ಚೀಟಿ ಅಕ್ರಮವಾಗಿ ಯಾವುದೇ ಇಲಾಖೆಯಿಂದ ಅನುಮೋದನೆ ಇಲ್ಲ ಅನ್ನೋದು ಅಲ್ಲಿ ಸಾಬೀತಾಗಿರುತ್ತೆ. ಸಾಬೀತಾಗಿ ಸುಮಾರು ಎಂಟು ತಿಂಗಳ ನಿರಂತರವಾಗಿ ಅವರು ಸಂಬಂಧಪಟ್ಟ ಇಲಾಖೆಯವರ ಎ ಆರ್ ಆಫೀಸರ್ ತನಿಖೆ ನಡೆಸಿದಾಗ ಇವರಿಬ್ಬರು ಅಕ್ರಮ ಚೀಟಿ ದಂಧೆ ನಡೆಸಿರುವುದು ಸುಮಾರು ಮೂವತ್ತು ಸದಸ್ಯರನ್ನ, ಅಂದ್ರೆ ಆ ಕೆ ಇ ಬಿ ಇಲಾಖೆಯಲ್ಲಿ ಸಂಬಂಧಪಟ್ಟಂತಹ ಮೂವತ್ತು ಸದಸ್ಯರನ್ನ ಒಟ್ಟುಗೂಡಿಸಿ ಇವರು ಚೀಟಿ ನಡೆಸಿರೋದನ್ನ ಅಕ್ರಮದಲ್ಲಿ ಎಂಟು ತಿಂಗಳ ಸುಮಾರು ಎಂಟು ತಿಂಗಳಾಗಿ ಎಂಟನೇ ತಿಂಗಳಲ್ಲಿ ಇವರು ಎ ಆರ್ ಆಫೀಸರ್ ಆದೇಶ ಮಾಡ್ತಾರೆ. ಆ ಆದೇಶವನ್ನ ಏನು ಸಂಬಂಧಪಟ್ಟಂತ ಅಧ್ಯಕ್ಷ ಅಂದ್ರೆ ಸಿಇಒ ಕೋಲಾರ ಅವರಿಗೆ ಸಂಬಂಧಪಟ್ಟ ಉಪನಿಬಂಧಕರು ಏನು ನಿಮ್ಮ ಇಲಾಖೆ ನೌಕರರಾಗಿರೋದ್ರಿಂದ ಇವ್ರ ವಿರುದ್ಧವಾಗಿ ಶಿಸ್ತು ಕ್ರಮ ವಹಿಸಿ ಏನು ಕ್ರಮ ವಹಿಸಿರ್ತಾರೆ ಆ ವರದಿಯನ್ನ ನಮ್ಮ ಇಲಾಖೆಗೆ ಸಲ್ಲಿಸಿ ಅಂತ ಹೇಳ್ತಾರೆ. ಆದ್ರೆ ಈಗ ಬಂದಿರತಕ್ಕಂತಹ ಎ ಡಬ್ಲ್ಯೂ ಅವರವರು ಆ ಇದನ್ನ ಏನ್ ಹೇಳ್ತಾರೆ ಅಂತಂದ್ರೆ, ಎ ಆರ್ ಎಸ್ ಆಫೀಸರ್ ಎಂಟು ತಿಂಗಳ ನಿರಂತರವಾಗಿ ತನಿಖೆ ನಡೆಸಿರೋದ್ರನ್ನ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊರತೆ ಇರೋದ್ರಿಂದ ನಾನ್ ತನಿಖೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಿಲಗಾನಹಳ್ಳಿ ಪ್ರಕಾಶ್ ಅನ್ನುವಂತ ಮೂರನೇ ವ್ಯಕ್ತಿನ ಸೃಷ್ಟಿ ಮಾಡ್ತಾರೆ. ಇಲ್ಲೇ ಇದೆ ನೋಡಿ, ಅವ್ರ ಮನೆಯಲ್ಲಿ ಹೋಗಿ ಜಿ ಪಿ ಎಸ್ ಫೋಟೋ ಮಾಡ್ತಾನೆ ಎ ಡಬಲ್ ಇ.
ಎ ಡಬಲ್ ಅವರು ಜಿ ಪಿ ಎಸ್ ಫೋಟೋ ಮಾಡ್ಕೊಂಡು ಅವ್ರ ಹತ್ರ ಹೇಳಿಕೆ ಬರ್ಕೊ ಬರ್ತಾರೆ. ನಿರಂತರವಾಗಿ ಎಂಟು ತಿಂಗಳ ಕಾಲಾವಧಿ ತನಿಖೆಯಲ್ಲಿ ಏನು ಪೊಲೀಸ್ ಇಲಾಖೆ ಸಂಬಂಧಪಟ್ಟ ನಾಲ್ಕೈದು ಅಧಿಕಾರಿಗಳು ಹೋಗಿ ದಾಳಿ ಮಾಡಿದಾಗ ಈ ಪ್ರಕಾಶ್ ಎಲ್ಲಿ ಹೋಗಿದ್ದ, ನಾನೇ ಮಾಡ್ತಾ ಇದ್ದೇನೆ ಅಂತ ಯಾಕೆ ಹೇಳಲಿಲ್ಲ? ನೀವು ನಿಮಗೆ ಆದೇಶ ಆಗಿದೆ ಎಂಟು ತಿಂಗಳ ಹನ್ನೆರಡನೇ ತಿಂಗಳಲ್ಲಿ, ಹನ್ನೆರಡು ಡಿಸೆಂಬರ್ ತಿಂಗಳಲ್ಲಿ ಈ ಏನು ಎ ಡಬಲ್ ಇ ಏನೋ ಹೇಳ್ತಾರ ಅವರು, ಬಂಗಾರಪೇಟೆಗೆ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಎ ಡಬಲ್ ಇರವರು ನಾನ್ ವಿಚಾರಣೆ ನಡೆಸ್ತೀನಿ ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ಚೀಟಿ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆರಡು ಕಾಲಂ ಎಂಬತ್ತೆರಡರಲ್ಲಿ ನಿಮ್ಗೆ ಯಾರು ಕೊಟ್ರು? ಅವಾಗ ಇರೋ ಕನ್ಸರ್ನ್ ಆಫೀಸರ್ ಏನಾಯ್ತು? ಈಗ ಉದಾಹರಣೆಗೆ ಯಾವ್ದೋ ಒಂದು ಎಫ್ ಐ ಆರ್ ಆಗ್ಬಿಟ್ಟಿದೆ, ನಮ್ಮ ಇಲಾಖೆಯವ್ರ ಮೇಲೆ ಹಾಕಿದ್ದೆ, ನೀವು ಮಾಡಬೇಡಿ, ನಾನೇ ತನಿಖೆ ಮಾಡಿ ನಡ್ಸ್ಕೊಂತೀನಿ ಅಂತ ಹೇಳಿ ಹೋಗ್ತೀರಾ? ಅದರ ಮೇಲೆ ಅವನು ಬಾಬುನೇ ಹೇಳ್ತಾನೆ, ಹೇಳಿಕೆ ಕೊಡ್ತಾನೆ. ಏನಂತ? ಬಾಬು ಸಿ ಎನ್ ಅವನೇ ಹೇಳಿಕೆ ಕೊಡ್ತಾನೆ, ನಾವು ಇದುವರೆಗೂ ಯಾವುದೇ ನಡೆಸಿಲ್ಲ, ಹದಿನಾರು ವರ್ಷ ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಯಾವುದೇ ನಡೆಸಿಲ್ಲ, ಇದು ಫಸ್ಟ್ ಬಾರಿಗೆ ನಾನು ನಡೆಸಿದ್ದೀನಿ ಅಂತ ಹೇಳ್ಬಿಟ್ಟು ಆ ಬಾಬು ಅವನೇ ತನಿಖೆಯಲ್ಲಿ ಹೇಳಿಕೆ ಕೊಡ್ತಾನೆ. ಅದ್ರಲ್ಲೂ ಹೇಳ್ತಾ ಇದ್ದಾನೆ ನೋಡಿ, ವೇಳೆ ಅಂದ್ರೆ ಚೀಟಿ ನಡೆಸಿರೋದು ಪ್ರತಿ ತಿಂಗಳು ಹತ್ತು ಸಾವಿರದಂತೆ ಚೀಟಿ ಕಟ್ಟಬೇಕು. ಎರಡನೇ ತಾರೀಕು ಚೀಟಿ ನಡೆಸ ಒಂದು ವೇಳೆ ಭಾನುವಾರ ಏನಾದ್ರೂ ಎರಡನೇ ತಾರೀಕು ಬಂದ್ರೆ ಸೋಮವಾರ ಚೀಟಿ ಬಿಡ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ನನಗೆ ನಾಲ್ಕು ಸಾವಿರ ರೂಪಾಯಿ ಕಮಿಷನ್ ಏಜೆಂಟ್ ಚೀಟಿ ಅಂತ ಹೇಳ್ಬಿಟ್ಟು ಅವನೇ ವಾಟ್ಸಾಪ್ ಮುಖಾಂತರವಾಗಿ ಹೇಳಿಕೆ ಕೊಟ್ಟಿರೋದು ಇಲ್ಲೇ ಇದೆ, ದಾಖಲೆಗಳ ಸಮೇತ. ಖಾಸಗಿ ವ್ಯಕ್ತಿ ಆದ್ರೆ ಎರಡನೇ ತಾರೀಕು ಬಂದ್ರೇನು, ನನ್ಗೆ ಹತ್ತನೇ ತಾರೀಕು ಭಾನುವಾರ ಬಂದ್ರೇನು, ಚೀಟಿ ಬಿಡ ಚೀಟಿನೇ. ಇದ್ರ ಉದ್ದೇಶ ಏನು? ಎರಡನೇ ತಾರೀಕು ಬಂದ್ರೆ ನಾನು ಇರಲ್ಲ, ನಮ್ ಸರ್ಕಾರಿ ಕೆಲಸ ಇರುತ್ತೆ, ಮೂರನೇ ತಾರೀಕು ಸೋಮವಾರ ಬಂದ್ರೆ ನಾನು ಬಿಡ್ತೀನಿ ಅನ್ನಂತ ಒಂದು ಉದ್ದೇಶದಿಂದ ಇವರು ಅಕ್ರಮ ಚೀಟಿ ನಡೆಸಿದ್ರು ಕೂಡ ಇಲ್ಲಿ ಹೇಳಿದ್ದಾನೆ, ಸ್ಪಷ್ಟವಾಗಿ ಹೇಳಿದ್ದಾನೆ ನೋಡಿ. ದೇವಸ್ಥಾನದಲ್ಲಿ ಸಂಜೆ ಐದು ನಲವತ್ತೈದಿಗೆ ಕರಗರ್ತ ದೇವಸ್ಥಾನದಲ್ಲಿ ನಾನು ಚೀಟಿ ಬಿಡ್ತೀನಿ ನೋಡಿ. ಎಲ್ಲಾ ಬಾಬುನು ಮಂಜುನಾಥ ಆಚಾರ್ಯದಲ್ಲಿ ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಆಗಿದೆ, ಎಲ್ಲ ಅವರ ಹೆಸರಲ್ಲೇ ಆಗಿದೆ. ಇಂಥ ತನಿಖೆ ನಡೆಸಿ ಈ ತನಿಖೆಯಲ್ಲಿ ಸಾಬೀತಾಗಿದ್ರು ಸಹ ಈ ಎ ಡಬಲ್ ಇರೋರು ಹನ್ನೆರಡನೇ ಎಂಟನೇ ತಿಂಗಳಲ್ಲಿ ಆದೇಶ ಆಗುತ್ತೆ, ಹನ್ನೆರಡನೇ ತಿಂಗಳಲ್ಲಿ ಚೆಲಗಾನಹಳ್ಳಿನಲ್ಲಿ ಹೋಗ್ಬಿಟ್ಟು ಇದರಲ್ಲಿ ಬಾಬು ಹೇಳೋದು ಮೂವತ್ತು ಜನ, ಇಲ್ಲಿ ಎ ಡಬಲ್ ಮಾಡಿರೋದು ಇಪ್ಪತ್ತೇಳು ಜನ ಸದಸ್ಯರನ್ನ ಒಟ್ಟುಗೂಡಿಸಿ ಚೀಟಿ ನಡೆಸಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಆಯ್ತು, ಪ್ರಕಾಶ ಚೀಟಿ ನಡೆಸಿದ್ರೆ ಪ್ರಕಾಶ್ ಸಂಬಂಧಪಟ್ಟ ಕನ್ಸರ್ನ್ ಆಫೀಸರ್ಗಳು ಯಾಕೆ ಕರ್ಕೊಂಡು ಎನ್ಕ್ವೈರಿ ಮಾಡಿಲ್ಲ? ಇದುವರೆಗೂ ಇವತ್ತು ಸುಮಾರುವಾಗಿ ಎಂಟರಿಂದ ಒಂಬತ್ತು ತಿಂಗಳಾಗ್ತಾ ಇದೆ ನೀವು ತನಿಖೆ ನಡೆಸಿ. ನೀವು ತನಿಖೆ ವರದಿನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಯಾಕೆ ಇದುವರೆಗೂ ವರದಿ ಕೊಟ್ಟಿಲ್ಲ?
ಈ ಅಕ್ರಮ ದಂಧೆಯಲ್ಲಿ ನಿರಂತರವಾಗಿ ಏನಂತಂದ್ರೆ ಹೇಳ್ತಾ ಇದೆ, ಈ ಸಿ ಬಾಬು ಅನ್ನುವಂಥವನು ಈ ಎ ಡಬಲ್ ಇರೋವರಿಗೆ ಈಗ ಕಾರ್ಯನಿರ್ವಹ ಎ ಡಬಲ್ ಅವರು ಬಲಗೈ ಬಂಟನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಯಾವ ರೀತಿ ಮಾಡಿದ್ರೆ, ಸಾರ್ವಜನಿಕರು ಕಚೇರಿ ಒಳಗಡೆ ಹೋದ್ರು ಸಹ ಅವರಿಬ್ರು ಮಾತುಕತೆ ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಚೇಂಬರ್ ಅಲ್ಲಿ ಕುಂತ್ಕೊಂಡಿರ್ತಾನೆ. ಸಾರ್ವಜನಿಕರು ಹೋದ್ರು ಅಷ್ಟೇ, ಯಾರು ಸಂಘ ಸಮಾಜ ಯಾರು ಹೋದ್ರು ಸಹ ಅವ್ರ ಮಾತುಕತೆ ಮುಗಿಯೋ ತನಕ ಅವನ ಎದ್ದು ಆಚೆ ಬರಲ್ಲ. ಇವತ್ತು ಏನು ಸರ್ಕಾರದ ಆದೇಶದಂತೆ ಯೂನಿಫಾರ್ಮ್ ಹಾಕಲ್ಲ, ಒಂದು ಐಡೆಂಟಿ ಕಾರ್ಡ್ ಹಾಕಲ್ಲ. ನಾನು ಏನು ನೌಕರ ಸಂಘದ ಅಧ್ಯಕ್ಷನಂದ್ರೆ ಈ ಮಟ್ಟಕ್ಕೆ ಅವನು ದರ್ಬಾರ ಮಾಡ್ತಾ ಇದ್ದಾನೆ. ಒಂದು ಪವರ್ಮನ್ ಗೋವಿಂದಪ್ಪನವನಿಗೆ ಕ್ವಾರ್ಟರ್ಸ್ ಕೊಟ್ಟಿರ್ತಾರೆ. ಇದು ಸುಮಾರು ಅಂದ್ರೆ ಕ್ವಾರ್ಟರ್ಸ್ ಅವ್ರು ಯಾವ ರೀತಿಯಾರ ಕೊಟ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಸಂಬಂಧ ಇಲ್ಲ. ಉದ್ದೇಶ ಏನಂತಂದ್ರೆ ಈ ಹಿಂದೆ ಒಬ್ಬರ ವಿರುದ್ಧವಾಗಿ, ಯಾಕಂದ್ರೆ ಎಲ್ಲೋ ದೂರದ ಕಡೆಯಿಂದ ಬರ್ತಾರೆ, ನಮ್ಮ ಬಂಗಾರಪೇಟೆಯಲ್ಲಿ ಸುಮಾರು ಕಡಿಮೆ ಅಂದ್ರೆ ಕೂಡ ಏಳರಿಂದ ಎಂಟು ಸಾವಿರ ರೂಪಾಯಿ ಬಾಡಿಗೆ ಕೊಡ್ಬೇಕು ಅಂತ. ಇದ್ರಲ್ಲಿ ಇವತ್ತು ಎಲ್ಲಿಂದ ಬಂದವರಿಗೆ ಅಂತ ಕ್ವಾರ್ಟರ್ಸ್ ಇರುತ್ತೆ. ಅಂದ್ರೆ ಕೆ ಇ ಬಿ ಆಕ್ಟ್ ಅಲ್ಲಿ ಏನಾದ್ರು ಎಂಟು ಕಿಲೋಮೀಟರ್ ಸರೌಂಡ್ ಅಲ್ಲಿ ಎಲ್ಲಾದ್ರೂ ಆ ನೌಕರದ ಮನೆ ಇದ್ರೆ ಕ್ವಾರ್ಟರ್ಸ್ ಕೊಡಬಾರ್ದು ಅಂತ ಆದೇಶ ಇದೆ. ಇವತ್ತು ಈ ಗೋವಿಂದಪ್ಪ ಅನ್ನುವಂತ ಒಂದು ಕೆ ಇ ಬಿ ಹಿಂಭಾಗದಲ್ಲಿ ಕೋಟ್ಯಾಂತರ ರೂಪಾಯಿ ಕಟ್ಟಿ ಅಂತ ಮನೆ ಕಟ್ಟಿದ್ದಾನೆ. ಆದ್ರೆ ಆ ಮನೇನ ಸುಮಾರು ಲಕ್ಷಾಂತರ ರೂಪಾಯಿ ಅಡ್ವಾನ್ಸ್ ತಗೊಂಡು ಬಾಡಿಗೆ ಕೊಟ್ಟು ಇವತ್ತು ಕ್ವಾರ್ಟರ್ಸ್ ಅಲ್ಲಿ ತಗೊಂಡಿದ್ದಾನೆ. ದೂರಿಂದ ಬರೋರು ಯಾಕೆ ಮಾಡ್ಬೇಕು? ಈ ಹಿಂದೆ ರಾತ್ರಿ ರಾತ್ರಿ ಸಾಮಾನು ಎತ್ತ ಆಚೆ ಹಾಕಿ ಒಬ್ಬ ನೌಕರನ್ನು ನೀವು ಖಾಲಿ ಮಾಡಿದ್ರಿ. ಅದೇ ರೀತಿ ಎ ಡಬಲ್ ಅವ್ರ ಮನೆ ಇವತ್ತು ಈ ಬಂದ್ರೆ ಎ ಡಬಲ್ ಅವರು ಆ ಗೋವಿಂದಪ್ಪನ ಯಾಕೆ ಮನೆ ಖಾಲಿ ಮಾಡಿಸಿಲ್ಲ? ಒಂದು ಈ ಹಿಂದೆ ಏನಾಗುತ್ತೆ ಅಂದ್ರೆ, ಈ ಏನೋ ಮಾರುತಿ ಎಲೆಕ್ಟ್ರಾನಿಕ್ಸ್ ಗುತ್ತಿಗೆದಾರರು ಅನ್ನೋಂಥವನು ಎಲ್ಲಾ ರಿಪೋರ್ಟ್ಗಳು ಬರ್ತಿದ್ದಾರೆ. ಏನಂತ, ನಮ್ಮ ಇಲಾಖೆಗೆ ಸಂಬಂಧ ಇಲ್ಲದೇನೆ ಸಂಬಂಧ ಇಲ್ಲದೇನೆ ಕಾಮಗಾರಿಗಳು ಮಾಡ್ತಾರೆ. ಏನೋ ಲೆವೆನ್ ಕೆ ವಿ ಟೋಲನ್ನು ಕಟ್ ಮಾಡಿ ಅವರ ಸಹಯೋಗತರ ಅವ್ರ ಕಾಮಗಾರಿಗಳು ಮಾಡ್ತಾ ಇದ್ದಾರೆ ಅಂತೇಳಿ ಎಲ್ಲಾ ರಿಪೋರ್ಟ್ ಮಾಡಿ ಫೈನ್ ಮಾಡಿದ್ದಾರೆ. ಆದ್ರೆ ಇದುವರೆಗೂ ಅವನು ಗುತ್ತಿಗೆದಾರನ ಬ್ಲಾಕ್ ಲಿಸ್ಟ್ ಹಾಕಿಲ್ಲ. ಸುಮಾರುವಾಗಿ ಏನು ಯಾವುದೇ ದೂರು ಕೊಡು ಸಂಬಂಧಪಟ್ಟ ಅಧಿಕಾರಿಗಳು ಅಂದ್ರೆ ಬರೀ ಕಾಗದ ಪತ್ರಗಳಿಗೆ ಮಾತ್ರ ಸೀಮಿತ ಆಗಿದೆ. ಎಸ್ ಐ ಅವರು ಕೊಟ್ರೆ ಇ ಕೊಡ್ತಾರೆ, ಇ ಅವರು ಕೊಟ್ರೆ ಎ ಡಬ್ಲ್ಯೂ ಕೊಡ್ತಾರೆ, ತಿರುಗಿ ಮತ್ತೆ ಅಲ್ಲಿಂದ ಬರ್ತದೆ, ಬೆಂಗಳೂರಿಂದ ಬಂದ್ರೆ ಇಲ್ಲಿಗೆ ಬರುತ್ತೆ. ಯಾವುದೇ ಒಬ್ಬ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಕೈಯಿಲ್ಲ. ನೋಡಿ, ಈ ಚೀಟಿದು ಅಷ್ಟೇ ದೂರ್ ಕೊಟ್ಟಿದ್ದೀನಿ. ಯಾವಾಗ ದೂರ್ ಕೊಟ್ಟಿದ್ದೀನಿ? ಮೂರನೇ ತಿಂಗಳು ಜನವರಿನಲ್ಲಿ ದೂರ್ ಕೊಟ್ಟಿದ್ದೀನಿ. ಇಷ್ಟು ಬರ್ದಿರ್ತೀನಿ, ಏನ್ ಕಾನೂನಲ್ಲಿ ನೀವು ಕ್ರಮ ಕೊಳ್ಬೇಕು ಅಂತೆಲ್ಲ ಬರ್ದಿರ್ತೀನಿ. ಆದ್ರೆ ಸಂಬಂಧಪಟ್ಟ ಈ ಅವರು ಕೊಟ್ಟಿರ್ತಾರೆ, ನೋಟಿಸ್ ಮೂರ್ ನೋಟಿಸ್ ಕೊಟ್ಟಿದ್ದಾರೆ, ಒಂದು ರಿಮೈಂಡರ್ ಮಾಡಿದ್ದಾರೆ. ಆದ್ರೆ ಈ ಅವರು ಅಷ್ಟೇ ಇದುವರೆಗೂ ಇದ್ರ ಬಗ್ಗೆ ಕ್ರಮ ವಹಿಸಿಲ್ಲ.
ಇಷ್ಟೆಲ್ಲ ಅಕ್ರಮಗಳು ನಡೀತಾ ಇದ್ರು ಇನ್ನು ಕೆ ಇ ಬಿ ಬೆಸ್ಕಾಂ ಇಲಾಖೆ ಯಾವ ಕಾಮಸಮುದ್ರ ವ್ಯಾಪ್ತಿಯಲ್ಲಿ ಏನ್ ಮಾಡ್ತಾ ಇದೆ, ಲಕ್ಷಾಂತರ ರೂಪಾಯಿ ಆರ್ಥಿಕ ನಷ್ಟ ಉಂಟಾಗಿದೆ ಅಂತ ಈಗಿರ್ತಕ್ಕಂಥ ಎ ಡಬಲ್ ಏನು ಈ ಅವರಿಬ್ರು ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಒಂದು ಕಾರಣ ಕೇಳಿ ನೋಟಿಸ್ ಕೊಡ್ತಾರೆ. ಕಾರಣ ಕೇಳಿ ನೋಟಿಸ್ ಕೊಟ್ರು ಇದುವರೆಗೂ ನಂತರ ಈ ಅವರು ಕೊಡ್ತಾರೆ ಅದೇ ಪತ್ರನ ಕೇಳಿ. ಇದುವರೆಗೂ ಆರ್ಥಿಕ ನಷ್ಟ ಅಂತ ಅವರೇ ಬರ್ದಿದ್ದಾರೆ. ಎಲ್ಲೆಲ್ಲಿ ಏನೇನು ಸಾಮಾನುಗಳಿಲ್ಲ, ಎಲ್ಲೆಲ್ಲಿ ಏನು ಕಚೇರಿಗಳ ಮೆಟೀರಿಯಲ್ ಇಲ್ಲ ಅಂತ ಎಲ್ಲ ಅವರೇ ಬರ್ದಿದ್ದಾರೆ. ಇದು ಸಂಬಂಧಪಟ್ಟಂತ ಕಾರ್ಯನಿರ್ವಹಣೆ ಇವಾಗಿರೋ ಎ ಡಬ್ಲ್ಯೂ ಕೊಡ್ತೀರಿ, ಅಧ್ಯಕ್ಷಕ ಇಂಜಿನಿಯರ್ ಕೊಡ್ತೀರಿ, ಕೆ ಜಿ ಎಫ್ ಇ ಅವರು ಕೊಡ್ತೀರಿ. ಆದ್ರೂ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ಕ್ರಮ ಇಲ್ಲ. ನೀವೇ ಹೇಳಿದಿರಿ, ಸೂಚನಾ ಪತ್ರ ಕೊಟ್ಟಿದ್ರಿ, ಏನ್ ಕೊಟ್ರಿ ಇವರು? ಆರು ತಿಂಗಳಾಗಿದೆ, ಏಳು ದಿನ ಕಾಲಾವಕಾಶ ಕೊಟ್ಟಿದ್ರು ಅವ್ರಿಗೆ. ಏಳು ದಿವಸ ಒಳಗಡೆ ಕೊಡಿದ್ರೆ ನಾವೇ ನೀವು ಹೇಳುವುದು ಏನಿಲ್ಲ ಅಂತ ಹೇಳ್ಬಿಟ್ಟು ನಾವು ನಿಮ್ಮಿಂದ ಶಿಸ್ತು ಕ್ರಮ ಜರುಗಿಸಲಾಗುತ್ತೆ ಅಂತ ಹೇಳ್ತೀರಿ. ಏನ್ ಕ್ರಮ ಆಯ್ತು? ಒಂದು ಕೇಳ್ತೀರಿ, ಮತ್ತೊಂದಕ್ಕೆ ಹಾಕ್ತೀರಿ, ಅವ್ರನ್ನೇ ಚಾರ್ಜ್ ಹಾಕ್ತಾ ಇದ್ದೀರಿ. ಅಕ್ರಮಗಳು ಮಾಡಿದ್ರು ನಿಮ್ ಪಕ್ಕದಲ್ಲೇ ಇಟ್ಕೊಂಡು ನೀವು ಕೆಲಸ ಮಾಡಿಸ್ತಾ ಇದ್ರಿ. ಇಷ್ಟೆಲ್ಲ ಅಕ್ರಮಗಳು ನಡೀತಾ ಇದ್ರು ಎ ಡಬಲ್ ಎ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಈ ರೀತಿ ನೀವು ಸಾರ್ವಜನಿಕವಾಗಿ ನಮ್ಮನ್ನ ನೀವು ಪ್ರಶ್ನೆ ಮಾಡಬಾರ್ದು ಅಂತಾರೆ. ಅಲ್ಲ ಸ್ವಾಮಿ, ಸಾರ್ವಜನಿಕರ ತೆರಿಗೆ ಹಣದಲ್ಲಿ ನಿಮಗ್ ಸಂಬಳ ಕೊಟ್ಟು ಸಾರ್ವಜನಿಕ ಸಾರ್ವಜನಿಕ ಕೆಲಸ ಮಾಡಕ್ ನಿಮ್ಮನ್ನ ಅಲ್ಲಿ ಇಟ್ಟಿರೋದು. ಸಾರ್ವಜನಿಕರೇ ಪ್ರಶ್ನೆ ಮಾಡಬಾರ್ದು, ನಮ್ಮ ಕಚೇರಿಗೆ ಬರಬಾರ್ದು ಅಂದ್ರೆ ನಿಮ್ದೇನ್ ಕೆಲಸ ಅಲ್ಲಿ? ನೀವಿನ್ನೇನ್ ಕೆಲಸ ಮಾಡ್ತೀರಾ? ಇಷ್ಟೆಲ್ಲ ಆದ್ರೂ ರಾತ್ರಿ ಎಂಟೂವರೆನಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಏಕಾಏಕಿವಾಗಿ ಅವರು ಏನು ನಮ್ಮ ಕರೆಂಟ್ ಪೋಲ್ ಇದೆಯಲ್ಲ, ಎಂಟು ಗಂಟೆಯಲ್ಲಿ ಲೋಡ್ ಮಾಡ್ಕೊಂಡು ಆಚೆ ಹೋಗುತ್ತೆ. ಕನ್ಸರ್ನ್ ಆಫೀಸರ್ ಎಲ್ರಿಗೂ ಫೋನ್ ಮಾಡಿರ್ತೀನಿ, ಆದ್ರೆ ಇದುವರೆಗೂ ಯಾರು ಕ್ರಮ ವಹಿಸಲ್ಲ. ಯಾರು ಆಚೆ ಹೋಯ್ತು? ಒಬ್ಬ ಜೆ ಅವ್ರಿಗೆ ಫೋನ್ ಮಾಡಿದ್ರೆ ಇಲ್ಲ ರಾತ್ರಿ ತಂದು ಹಾಕಿದ್ದಾರೆ ಅಂತ ತೋರಿಸಿ ಸುಮ್ಮನೆ. ನನ್ನ ಹತ್ರ ವಿಡಿಯೋ ಇದೆ, ಫೋಟೋಸ್ ಇದೆ. ಯಾಕೆ ನೀವು ಇಷ್ಟೆಲ್ಲ ಅಕ್ರಮಗಳು ನಡೀತಾ ಇದ್ರು ಎ ಡಬ್ಲ್ಯೂ ಸುಮ್ಮನೆ ಇದ್ರಿ? ಜ್ಞಾನವಂತರು, ವಿದ್ಯಾವಂತರು, ಎಲ್ಲಾ ಕದ್ದಂತ ಸಕಲ ವಿದ್ಯೆ ಬದ್ದವರು ಅಂತ ಹೇಳ್ಬಿಟ್ಟು ನೀವು ತೋರ್ಸ್ಕೊಂತ ಇದ್ರ ಎ ಡಬ್ಲ್ಯೂ ಅವರು. ಆದ್ರೂ ಸಹ ಇಂಥ ಅಕ್ರಮಗಳಿಗೆ ಕೊಡ್ತಾ ಇಲ್ಲ. ಯಾಕೆ ನೀವು ಅದನ್ನ ತಡಿಸ್ತಾ ತಡಿತಾ ಇಲ್ಲ ಅನ್ನೋದು ನಮ್ಮ ಉದ್ದೇಶ. ಸುಮಾರು ಸಾರಿ ಕೊಟ್ಟಿದ್ರಿ, ಆದ್ರೂ ಅವ್ರು ಕ್ರಮ ತಗೊಂಡಿಲ್ಲ. ಅದಕ್ಕೆ ನಾವು ಮುಂದಿನ ಇದುವರೆಗೂ ಅವರು ಹೇಳ್ಕೊಂಡಿಲ್ಲ ಅಂದ್ರೆ ನಾವು ಮುಂದಿನ ಕಾನೂನು ಹೋರಾಟಕ್ಕೂ ಹೋಗ್ಬೇಕಾಗುತ್ತೆ, ಆಯ್ತಾ? ಆ ಏನು ಸಿ ಬಾಬು ಅನ್ನೋದ್ರ ಇಷ್ಟೆಲ್ಲ ಅಕ್ರಮಗಳು ಮಾಡಿದೀನಿ ಅಂತ ಒಪ್ಕೊಂಡಿದ್ರು ಕೂಡ, ಅವ್ನ್ ಮಾಡಿರೋ ಅಕ್ರಮಗಳ ಬಗ್ಗೆ ದೂರು ಕೊಟ್ಟಿದ್ರು ಇದುವರೆಗೂ ಎ ಡಬಲ್ ಅವರು ಅವ್ರ ಬಲಗೈ ಬಂಟನಾಗಿ ಇಟ್ಕೊಂಡೇ ಕೆಲಸ ಮಾಡಿಸ್ತಾರೆ ಹೊರತು ಆ ಮಂಜುನಾಥ ಆಚಾರಿ ಹಾಗೂ ಬಾಬು ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೆ ಅವರೇ ನಾವೇ ಸೃಷ್ಟಿಕರ್ತರು ಅಂತ ಹೇಳ್ಬಿಟ್ಟು ಅವರೇ ಒಂದು ಆದೇಶಗಳನ್ನ ಸೃಷ್ಟಿ ಮಾಡಿ ಯಾವುದೇ ಕ್ರಮ ನಿಮಗ್ ಮಾಹಿತಿ ಕೊರತೆ ಇದೆ, ಇಂಥವ್ರು ಯಾವ್ದು ಮಾಡಿಲ್ಲ, ಪ್ರಕಾಶ್ ಅನ್ನೋರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಕೇಸ್ನ ಮುಚ್ಚಾಕಿ ಏನು ಇವತ್ತು ಅವ್ರ ಅಮಾನತೆ ಮಾಡಬೇಕು ಅಂತ ಪ್ರಕರಣವನ್ನ ಇವತ್ತು ಮುಚ್ಚಾಕಲು ಸುಮಾರು ತಿಂಗಳಿಂದ ಹುನ್ನಾರ ಓಡ್ತಾ ಇದ್ರೆ ಎ ಡಬಲ್ ಏರೋರು ಅಂತ ನಾವು ಈ ಪಾ ಈ ವೇಳೆ ಈ ಮಾಧ್ಯಮ ಮಿತ್ರರೊಂದಿಗೆ ನಾನು ಪತ್ರಿಕಾ ಹೇಳಿಕೆಯನ್ನು ನೀಡಿ ನಾನು ಏನ್ ಭ್ರಷ್ಟಾಚಾರ ಇದೆ ಅಂತ ಅದನ್ನು ಹೊರಾಕ್ತಾ ಇದ್ದೀನಿ. ನಮಸ್ಕಾರ.